Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ಅವರ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಆದೇಶವನ್ನ ಜಡ್ಜ್ ಪ್ರಕಟಿಸೋರಿದ್ದಾರೆ. ಜನಪ್ರತಿನಿಧಿಗಳ ಕೋರ್ಟ್ ಕಟಕಟೆಯಲ್ಲಿ ರೇವಣ್ಣ ಅವರ ಭವಿಷ್ಯ ನಿರ್ಧಾರ ಆಗೋದಿದೆ. ರೇವಣ್ಣ ಅವರಿಗೆ ಜಾಮೀನೋ ಅಥವಾ ಜೈಲೇ ಗತಿಯಾಗುತ್ತೋ ಅನ್ನುವಂಥದ್ದನ್ನ ನಾವು ನೋಡ್ಬೇಕಿದೆ. ಈಗ ಆಲ್ರೆಡಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ, ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ ರೇವಣ್ಣ ಅವರು. ಇವತ್ತು ಅವರ ಬೇಲ್ಗೆ ಬೇಲ್ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಬಹಳ ಸುದೀರ್ಘವಾದಂತ ವಾದ ಮಂಡನೆ ಆಗಿದೆ. ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ಪ್ರತಿವಾದವನ್ನ ಹೂಡಿದ್ದಾರೆ. ಎಸ್ ಐ ಟಿ ಪರ ಜಾಯ್ನಾ ಕೊಥಾರಿ ಅವರು ವಾದ ಹೂಡ್ತಾರೆ. ರೇವಣ್ಣ ಅವರ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರು ಪ್ರತಿವಾದವನ್ನ ಹೂಡಿ ಹೂಡಿದ್ದಾರೆ. ಜಡ್ಜ್ ಕೂಡ ಬಹಳ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಸುದೀರ್ಘವಾಗಿ ಇವರ ವಾದ ಪ್ರತಿವಾದವನ್ನ ಆಲಿಸಿದ್ದಾರೆ. ಹೀಗಾಗಿ ಒಂದು ಹಂತದಲ್ಲಿ ನಾಳೆ ನಾಡಿದ್ದು ಅವರ ಜಾಮೀನು ಭವಿಷ್ಯ ಡಿಸೈಡ್ ಆಗಬಹುದು ಅಂತಂದ್ರೆ ಆದೇಶ ಪ್ರಕಟ ಆಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಜಡ್ಜ್ ಸಾಧ್ಯ ಆದಷ್ಟು ಮಟ್ಟಿಗೆ ಇವತ್ತು ಸಂಜೆ ಐದು ಗಂಟೆಗೆ ಅಂದ್ರೆ ಈ ಸಂದರ್ಭದಲ್ಲೇ ಜಾಮೀನು ಆದೇಶವನ್ನ ಪ್ರಕಟಿಸ್ತೀನಿ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಹಾಗಾದ್ರೆ ಇವತ್ತು ಕೋರ್ಟ್ನಲ್ಲಿ ರೇವಣ್ಣ ಪರ ವಕೀಲರು ಹಾಗೆ ಎಸ್ ಐ ಟಿ ಪರ ವಕೀಲರ ನಡುವಿನ ವಾದ ಪ್ರತಿವಾದ ಹೇಗಿತ್ತು, ಬನ್ನಿ ನೋಡ್ತಾ ಹೋಗೋಣ. ಮೊದಲಿಗೆ I P C section ಮುನ್ನೂರ ಅರವತ್ತ ನಾಲ್ಕು ಎ ಇಲ್ಲಿ ಅಗತ್ಯ ಅಂಶಗಳು ಇಲ್ಲ, ಅನ್ವಯಿಸೋದಕ್ಕೆ ಅಗತ್ಯ. ಇದೊಂದು ಕಿಡ್ನಾಪ್ ಅನ್ನುವಂಥ ನಿಟ್ಟಿನಲ್ಲಿ ಅದನ್ನ ತ್ರೀ ಸಿಕ್ಸ್ಟಿ ಫೋರ್ ಎ ಅಂತ ಅನ್ವಯಿಸೋದಕ್ಕೆ ಇಲ್ಲಿ ಯಾವುದೇ ಅಗತ್ಯ ಅಂಶಗಳಿಲ್ಲ. ಕಿಡ್ನಾಪ್ ಮಾಡಿದ ನಂತರ ಏನಾದ್ರೂ ಒಂದು ಡಿಮಾಂಡ್ ಇರಬೇಕಲ್ಲ, ಹಣಕ್ಕೆ ಡಿಮಾಂಡ್ ಇರಬೇಕು, ಇಲ್ಲ ಅಂತಂದ್ರೆ ಯಾವುದಾದ್ರೂ ಒಂದು ಡಿಮಾಂಡ್ ಇರಬೇಕು, ಇಲ್ಲ ಅಂತಂದ್ರೆ ಓಕೆ ನಿನ್ನನ್ನು ಕೊಂದು ಬಿಡ್ತೀನಿ ಅಂತ ಏನಾದರೂ ಬೆದರಿಕೆಯನ್ನ ಹಾಕಿರ್ಬೇಕು, ಅಥವಾ ಅಪಹರಣ ಮಾಡಿದಂಥ ನಂತರದಲ್ಲಿ ಒತ್ತೆ ಒತ್ತೆಯಾಳು ಆಗಿಡುವಂಥದ್ದು ಹೌದು, ಅದು ಅಪರಾಧ, ಅಥವಾ ಒತ್ತೆಯಾಗಿಡುವಂಥದ್ದು ಅಪರಾಧ ಹೌದು. ಬಟ್ ಇಲ್ಲಿ ಯಾವುದೇ ರೀತಿಯಂಥ ಡಿಮಾಂಡ್ ಇರಲಿಲ್ಲ. ಅಪಹರಣ ಮಾಡಿದಂಥವ್ರನ್ನ ಬಿಟ್ಬಿಡೋದಕ್ಕೆ ಏನಾದ್ರು ಒಂದು ಡಿಮಾಂಡ್ ಇರಬೇಕಲ್ಲ, ಈ ಇಲ್ಲಿ ಯಾವುದೇ ರೀತಿಯಂಥ ಡಿಮಾಂಡ್ ಇರಲಿಲ್ಲ. ಹಾಗಾಗಿ ಇಲ್ಲಿ three sixty four A F I R ದಾಖಲಿಸೋದಕ್ಕೆ ಯಾವುದೇ ಅವಕಾಶಗಳಿಲ್ಲ. ಇಲ್ಲದೆ ಹೋದ್ರೆ ಓಕೆ, ಏನು ಡಿಮಾಂಡ್ ಇಲ್ಲದೆ ಹೋದ್ರೆ ಹತ್ಯೆ ಮಾಡುವಂತ ನಿಟ್ಟಿನ ಏನಾದ್ರು ಸಂಚಾಗಿರ್ಬೇಕು ಅಲ್ಲಿ, ಇಲ್ಲ ಗಾಯದ ಬೆದರಿಕೆಗಳಾದ್ರೂ ಇರಬೇಕು. ಹತ್ಯೆ ಮಾಡ್ಬಿಡ್ತೀನಿ ಅನ್ನೋ ಬೆದರಿಕೆ ಇರಬೇಕು, ಇಲ್ಲ ಅಂತಂದ್ರೆ ಹೊಡೆದು ಬಿಡ್ತೀನಿ ಅನ್ನುವಂಥ ಬೆದರಿಕೆ ಏನಾದರೂ ಇರಬೇಕು. ಹೀಗಾಗಿ ಇಲ್ಲಿ ಏನೂ ಇಲ್ಲದೆ ಇರುವಂಥ ಕಾರಣಕ್ಕಾಗಿ ಈ ರೀತಿಯಾದಂಥದ್ದು ಯಾವುದೇ ಇಲ್ಲಿ ಆರೋಪಗಳಿಗೆ ಪುಷ್ಟಿ ನೀಡುವಂಥ ಸಾಕ್ಷ್ಯಗಳು ಕೂಡ ಇಲ್ಲ, ಇಲ್ಲಿ ಆರೋಪ ಅಂಥದ್ದು ಇಲ್ಲೂ ಇಲ್ಲ. ಹೀಗಾಗಿ ತ್ರೀ ಸಿಕ್ಸ್ಟಿ ಫೋರ್ ಎ ಅಡಿ ಎಫ್ I R ದಾಖಲಾಗಿರುವಂಥದ್ದೇ ಕಾನೂನು ಬಾಹಿರ. ಆಮೇಲೆ ಇನ್ನೊಂದು ವಿಚಾರ, ಮಹಿಳೆ ಹತ್ತು ವರ್ಷಗಳಿಂದ ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತಂದ್ರೆ ರೇವಣ್ಣ ಮನೆಯಲ್ಲಿ, ಆದ್ರೆ ಅವರು ರೇವಣ್ಣ ಅವರ ಸಂಬಂಧಿ ಅಲ್ಲ ಅನ್ನುವಂಥದ್ದನ್ನು ಕೂಡ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಮೊದಲ ಎಫ್ I R ದಾಖಲಿಸಿದಂಥ ಮಹಿಳೆ ಇದ್ದಾರಲ್ಲ, ಅವ್ರು ಮಾತ್ರ ಸಂಬಂಧಿ, ಇವ್ರ ಸಂಬಂಧಿಯೇ ಅಲ್ಲ. ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಆಕೆ ಮನೆಯ ಕೆಲಸದಾಕೆ ಅಷ್ಟೇ, ಹತ್ತು ವರ್ಷದಿಂದ ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಬಿಟ್ರೆ ಬೇರೆ ತೆರಣ ಅಂಥದ್ದು ಯಾವುದು ಕೂಡ ಸಂಬಂಧ ಇಲ್ಲ ಆಕೆಗೂ ರೇವಣ್ಣ ಅವರಿಗೂ ಅನ್ನುವಂಥ ವಿಚಾರವನ್ನ ಅವರು ಪ್ರಸ್ತಾಪ ಮಾಡ್ತಾರೆ. ಯಾರು? ಸಿ ವಿ ನಾಗೇಶ್ ಅವರು ಈ ವಿಚಾರವನ್ನ ರೇವಣ್ಣ ಅವರ ಪರವಾಗಿ ವಕಾಲತ್ತು ಹೂಡುವಂಥ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಆಮೇಲೆ ಇನ್ನೊಂದು ವಿಚಾರ ಅಂತ ಅಂದ್ರೆ, ಜೀವಾವಧಿ ಶಿಕ್ಷೆಗೆ ಒಳಗಾಗುವಂತ ಸಾಧ್ಯತೆ ಇದ್ರೆ ಜಾಮೀನನ್ನ ತಿರಸ್ಕರಿಸಬಹುದು. ಆದ್ರೆ ಈ ಕೇಸ್ನಲ್ಲಿ ಅಂತಹ ಯಾವುದೇ ಸಂಭಾವ್ಯತೆಗಳು ಇಲ್ಲ. ಮಹಿಳೆ ಸಿಕ್ಕ ನಂತರ ಆರು ದಿನ ಆಕೆ, ಇದು ಬಹಳ ಇಲ್ಲಿ ಅತಿ ಮುಖ್ಯ ಆಗಿದ್ದಂತ ಸಂಗತಿ, ಮಹಿಳೆ ಸಿಕ್ಕಂತ ನಂತರದ ಆರು ದಿನ ಆಕೆಯ ಹೇಳಿಕೆಯನ್ನೇ ದಾಖಲಿಸಿರ್ಲಿಲ್ಲ. ಎಸ್ ಪಿ ಪಿ ಉಲ್ಲೇಖಿಸಿದ ಕೇಸ್ನಲ್ಲಿ ಅಪಹರಣಕಾರರಿಂದ ಆಭರಣ ಹಾಗೆ ಚೆಕ್ ಬುಕ್ ಅನ್ನ ವಶಕ್ಕೆ ಪಡೆಯಲಾಗಿತ್ತು. ಅಂತ ಆದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಕೇಸ್ ಸ್ಟಡಿಗಳನ್ನ ಮೆನ್ಷನ್ ಮಾಡಲಾಗಿತ್ತು ಇಲ್ಲಿ. ಆ ಟೈಮ್ನಲ್ಲಿ ಒಂದು ಕೇಸ್ ಸ್ಟಡಿಯನ್ನ ಇಲ್ಲಿ ಜಾಯ್ನಾ ಕೊತಾರಿ ಅವರು ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ರೇವಣ್ಣ ಅವರಿಗೂ ಕೂಡ ಶಿಕ್ಷೆ ವಿಧಿಸುವಂತ ಆರೋಪಗಳಿದೆ, ಜೊತೆಗೆ ಜಾಮೀನು ತಿರಸ್ಕರಿಸಬಹುದು ಅಂತ. ಬಟ್ ಅದೇ ಕೇಸ್ ಸ್ಟಡಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಇವ್ರು ಹೇಳ್ತಾರೆ, ಯಾರು ಸಿ ವಿ ನಾಗೇಶ್ ಅವರು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಆಭರಣ ಹಾಗೆ ಚೆಕ್ ಬುಕ್ ಅನ್ನೆಲ್ಲ ವಶಕ್ಕೆ ಪಡೆಯಲಾಗಿತ್ತು. ಹೀಗಾಗಿ ಆ ಪ್ರಕರಣದಲ್ಲಿ ಜಾಮೀನನ್ನ ನಿರಾ ನಿರಾಕರಿಸಲಾಗಿತ್ತು. ಮೇಲ್ನೋಟಕ್ಕೆ ಆರೋಪ ಸಾಬೀತಾಗುವ ಅಂಶಗಳಿದ್ರೆ ಮಾತ್ರ ನೀವು ಜಾಮೀನನ್ನ ನಿರಾಕರಿಸಬಹುದು. ಹಾಗಂತ ಇಲ್ಲಿ ಎಸ್ ಪಿ ಪಿ ಹೇಳಿದಂತ ಕೇಸ್ಗೂ ಈ ಕೇಸ್ಗೂ ಕೂಡ ಅನ್ವಯ ಆಗಲ್ಲ ಅಂತ ಹೇಳ್ತಾರೆ. ಜಾಮೀನು ಇತ್ಯರ್ಥಕ್ಕೆ ಕಟ್ಟುನಿಟ್ಟಿನ ನಿಯಮಗಳಿಲ್ಲ. ಎಸ್ ಪಿ ಪಿ ಉಲ್ಲೇಖಿಸಿದಂತ ಮತ್ತೊಂದು ಪ್ರಕರಣವೂ ಕೂಡ ಅನ್ವಯ ಆಗುವುದಿಲ್ಲ. ಅಂದ್ರೆ ಅಲ್ಲಿ ತಂದೆ ಆಸ್ಪತ್ರೆಯಲ್ಲಿದ್ದಾರೆ ಅಂತ ನಂಬಿಸಿ ಬಾಲಕನನ್ನ ಅಪಹರಣ ಮಾಡಲಾಗಿತ್ತಂತೆ ಮತ್ತೊಂದು ಪ್ರಕರಣದಲ್ಲಿ. ಎಸ್ ಪಿ ಪಿ ಇವತ್ತು ಸುಮಾರಷ್ಟು ಕೇಸ್ ಸ್ಟಡಿಗಳನ್ನ ಅವರು ಮೆನ್ಷನ್ ಮಾಡ್ತಾರಲ್ಲ, ಅದ್ರಲ್ಲಿ ಒಂದು ಕೇಸ್ ಸ್ಟಡಿ ಪ್ರಕಾರವಾಗಿ ಆ, ಇಲ್ಲಿ ಮೊದಲ ಪ್ರಕರಣದಲ್ಲಿ ಅವರೊಂದು ವಿಚಾರವನ್ನು ಹೇಳ್ತಾರೆ, ಅಲ್ಲಿ ಆಭರಣ ಹಾಗೆ ಪಾಸ್ಬುಕ್ ಇದನ್ನೆಲ್ಲ ವಶಕ್ಕೆ ಪಡೆದಿದ್ರು. ಇನ್ನೊಂದು ಪ್ರಕರಣದಲ್ಲಿ ತಂದೆ ಹಾಸ್ಪಿಟಲ್ ಇದ್ದಾರೆ ಅಂತೇಳಿ ಬಾಲಕನನ್ನ ಅಪಹರಣ ಮಾಡಲಾಗಿತ್ತು. ಅಪಹರಣ ಮಾಡಿದ ಬಳಿಕ ಪೊಲೀಸರಿಗೆ ತಿಳಿಸಿದ್ರೆ ಕೊಲ್ತೀನಿ ಅನ್ನುವಂಥ ಬೆದರಿಕೆಯನ್ನ ಹಾಕಲಾಗಿತ್ತು. ಹಣಕ್ಕೆ ಬೇಡಿಕೆ ಇಟ್ಟು ಹದಿನಾಲ್ಕು ವರ್ಷದ ಬಾಲಕನನ್ನ ಅಪಹರಿಸಲಾಗಿತ್ತು. ಆದ್ರೆ ಈ ಕೇಸ್ನಲ್ಲಿ ಅಂತಹ ಸಂಗತಿಗಳು ನಡೆದಿಲ್ಲ. ಅಂತಂದ್ರೆ ಕೊಲ್ತೀನಿ ಅನ್ನುವಂಥದ್ದು ಬೆದರಿಕೆ ಇಲ್ಲ, ಹೊಡೆದು ಬಿಡ್ತೀನಿ ಸಾಯಿಸ್ಬಿಡ್ತೀನಿ ಅನ್ನುವಂಥ ರೀತಿಯಾಗಿಯೂ ಕೂಡ ಯಾವುದೇ ಬೆದರಿಕೆ ಇಲ್ಲ, ಹಣಕ್ಕೋ ಆಭರಣಕ್ಕೋ ಡಿಮಾಂಡ್ ಮಾಡಿರೋದು ಅದು ಕೂಡ ಇಲ್ಲ.
ಈ ಕೇಸ್ನಲ್ಲಿ ಅಂತ ಅಂಶ ಅಂಶಗಳಿಲ್ಲ. ಎಸ್ ಐ ಟಿ ಹಾಜರುಪಡಿಸಿರುವಂಥ ತೀರ್ಪೇನಿದೆ ಅದು ಎನ್ ಡಿ ಪಿ ಎಸ್ ಕಾಯ್ ಕಾಯ್ದೆಯದು. ಇನ್ನೊಂದು ವಿಚಾರ ಅಂತ ಅಂದ್ರೆ C R P C section ನೂರ ಅರವತ್ತೊಂದರ ಅಡಿ ಸಾಕ್ಷಿಯ ಹೇಳಿಕೆಯನ್ನು ದಾಖಲಿಸಬಹುದು. ನೂರ ಅರವತ್ತೊಂದರ ಅಡಿ ಆರೋಪಿ ಹೇಳಿಕೆಯನ್ನು ದಾಖಲಿಸೋದಕ್ಕೆ ಅವಕಾಶ ಇಲ್ಲ. ಹೀಗಾಗಿ ಈ ಕೇಸ್ಗೆ ಅದನ್ನ ಅನ್ವಯಿಸೋದಕ್ಕಾಗೋದಿಲ್ಲ. ಆರೋಪಿ ಅರೆಸ್ಟ್ ಆದ್ಮೇಲೆ ಸೆಪ್ಟೆಂಬರ್ ಇಪ್ಪತ್ತ ಏಳನೇ ಓಕೆ ಆರೋಪಿ ಅರೆಸ್ಟ್ ಆದ್ಮೇಲೆ ಸೆಕ್ಷನ್ ಇಪ್ಪತ್ತೇಳರ ಅಡಿ ಹೇಳಿಕೆಯನ್ನ ದಾಖಲಿಸಬಹುದು ಆರೋಪಿಯದ್ದು. ಸಾಕ್ಷ್ಯ ಅಧಿನಿಯಮ ಸೆಕ್ಷನ್ ಇಪ್ಪತ್ತೇಳರ ಅಡಿ ಹೇಳಿಕೆಯನ್ನ ದಾಖಲಿಸಬಹುದು. ಹೇಳಿಕೆ ಆಧರಿಸಿ ಕೃತ್ಯಕ್ಕೆ ಸಂಬಂಧಿಸಿದಂತ ವಸ್ತುಗಳನ್ನ ವಶ ಪಡೆಯೋದಕ್ಕೆ ಅವಕಾಶ ಇದೆ. ಆದ್ರೆ ಇವರು ಬೇರೆ ಬೇರೆ ತೀರ್ಪನ್ನೇನು ಉಲ್ಲೇಖ ಮಾಡಿದ್ದಾರೆ, ಆ ತೀರ್ಪಿಗೂ ರೇವಣ್ಣ ಅವ್ರ ತೀರ್ಪಿಗೂ ಅನ್ವಯ ಆಗೋದಿಲ್ಲ. ಬಹಳಷ್ಟು ವ್ಯತ್ಯಾಸಗಳಿದೆ. ಇಲ್ಲಿ ಯಾವುದೇ ರೀತಿಯಾದಂಥ ಡಿಮಾಂಡ್ ಕೂಡ ಇಟ್ಟಿರಲಿಲ್ಲ, ಬೆದರಿಕೆ ಕೂಡ ಹಾಕಿರ್ಲಿಲ್ಲ, ಅಂದ್ರೆ ಅದು ಯಾವುದು ಕೂಡ ಇಲ್ಲಿ ಮೆನ್ಷನ್ ಆಗಿಲ್ಲ. ಹಾಗಾಗಿ ಎಸ್ ಪಿ ಪಿ ಬೇರೆ ಬೇರೆ ಪ್ರಕರಣಗಳಿಗೆ ಸಂಬಂಧಪಟ್ಟಂಗೆ ಜಾಮೀನು ನಿರಾಕರಿಸಲಾಗಿತ್ತು, ಹಾಗಾಗಿ ನೀವು ಕೂಡ ನಿರಾಕರಿಸಬೇಕು, ಇದು ಅದೇ ಮಾದರಿಯ ಪ್ರಕರಣ ಅಂತ ಏನು ಹೇಳ್ತಾ ಇದಾರಲ್ಲ, ಅದಿಲ್ಲಿ ಅನ್ವಯ ಆಗಲ್ಲ ಅಂತ ಹೇಳ್ತಾರೆ. ಮತ್ತೊಂದು ತೀರ್ಪನ್ನ ಉಲ್ಲೇಖಿಸಿ ವಾದ ಮಂಡನೆ ಮಾಡ್ತಾರೆ. ತೀರ್ಪಿನ ಪ್ರತಿ ಕೊಟ್ಟಿಲ್ಲ ಅಂತ ಎಸ್ ಪಿ ಪಿ ಕೊಠಾರಿ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ. ಅದೇ ಸಿ ವಿ ನಾಗೇಶ್ ಅವರು ಮತ್ತೊಂದು ತೀರ್ಪನ್ನ ಉಲ್ಲೇಖ ಮಾಡ್ತಾರೆ. ಆಗ ಎಸ್ ಪಿ ಪಿ ಅವರು, ಜಾಯ್ನಾ ಕೊಠಾರಿ ಅವರು, ನನಗೆ ಆ ದೂರಿನ ನನಗೆ ಆ ಪ್ರ ತೀರ್ಪಿನ ಕಾಪಿ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ನಮಗೂ ಒಂದು ಕಾಪಿ ಕೊಡಿ ಅಂತ, ನೀವು ಯಾವ್ದು ಹೇಳ್ತಿದ್ರು ಅದನ್ನ ಕೊಡಿ ಅಂತ. ಆಗ ನನ್ನ ಬಳಿ ಇರೋದು ಒಂದೇ ಕಾಪಿ, ನಾನು ಓದ್ಕೊಡ್ತೀನಿ, ನೀವು ಈಗಲೇ ಕೊಡಬೇಕು ಅಂತಾನೆ ನಾನು ಕೊಡೋದಿಲ್ಲ, ವರದಿ ಆಗಿರುವಂತ ತೀರ್ಪು ಕೊಡಬೇಕು ಅಂತ ನಿಯಮ ಇಲ್ಲ ಅಂತ ಸಿ ವಿ ನಾಗೇಶ್ ಅವ್ರು ಹೇಳ್ತಾರೆ. ಆದರೂ ಕೊಡ್ತೀನಿ, ವರದಿ ಆಗಿರುವಂತ ತೀರ್ಪಿನ ಪ್ರತಿಯನ್ನ ನಾನು ನಿಮ್ಗೆ ಕೊಡಬೇಕು ಅನ್ನುವಂಥದ್ದು ನಿಯಮ ಇಲ್ಲ, ಆದರೂ ಕೊಡ್ತೀನಿ, ಆದ್ರೆ ನೀವು ತಕರಾರು ಎತ್ತಿದ್ರೆ ನಾನು ಕೊಡಲ್ಲ, ನೀವೇ ಇದನ್ನೆಲ್ಲ ಓದ್ಕೊಂಡು ಬರಬೇಕು ಅಂತಾನು ನಾಗೇಶ್ ಅವರು ಹೇಳ್ತಾರೆ. ಹಾಗೆ ತ್ರೀ ಸಿಕ್ಸ್ಟಿ ಫೋರ್ ಎ ಅಡಿ ಅಪಹರಣವಾದ ನಂತರ ಬೇಡಿಕೆಯನ್ನ ಇಟ್ಟಿರಬೇಕು, ಇಲ್ಲದೆ ಹೋದ್ರೆ ತ್ರೀ ಸಿಕ್ಸ್ಟಿ ಫೋರ್ ಎ ಅನ್ವಯಿಸೋದಿಲ್ಲ ಅನ್ನುವಂಥದ್ದು ಕೂಡ ತೀರ್ಪಿದೆ. ಯಾವುದೇ ಆಯಾಮದಲ್ಲೂ ಕೂಡ ಆರೋಪ ಸಾಬೀತಾಗುವಂತ ಅಂಶಗಳು ಇದರಲ್ಲಿಲ್ಲ. ಹೀಗಾಗಿ ಜಾಮೀನನ್ನ ಮಂಜೂರು ಮಾಡುವಂತೆ ಮನವಿಯನ್ನ ಮಾಡ್ಕೊ. ಒಂದು ಬಹಳ ಕ್ಲಿಯರ್ ಆಗಿ ಇವತ್ತು ತೀರ್ಪಿನಲ್ಲಿ, ಅಂದ್ರೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಹೂಡುವಂತ ಸಂದರ್ಭದಲ್ಲಿ ಒಂದು ಮೇನ್ ಸಂಗತಿಯನ್ನ ಇಲ್ಲಿ ಸಿ ವಿ ನಾಗೇಶ್ ಅವರು ಪ್ರಸ್ತಾಪ ಮಾಡ್ತಾ ಇದ್ದಿದ್ದು ಅಂತ ಅಂದ್ರೆ, ಈ ಅಪಹರಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತ್ರೀ ಸಿಕ್ಸ್ಟಿ ಫೋರ್ ಎ ಇವರಿಗೇನು ಜಾಮೀನನ್ನು ಕೂಡ ಕೊಡಬಾರ್ದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮರಣದಂಡನೆ ಶಿಕ್ಷೆಗೆ ವಿಧಿಸಬಹುದಾದಂತಹ ಅವಕಾಶಗಳಿದೆ, ಜೀವಾವಧಿ ಶಿಕ್ಷೆ ವಿಧಿಸಬಹುದಾದಂಥ ಅವಕಾಶ ಇದೆ ಅಂತ ಏನ್ ಹೇಳ್ತಾ ಇದ್ದಾರೆ ಎಸ್ ಐ ಟಿ. ಬಟ್ ಇಲ್ಲಿ ಇದ್ರ ಪ್ರೂವ್ ಆಗಬೇಕು ತ್ರೀ ಸಿಕ್ಸ್ಟಿ ಫೋರ್ ಎ ಅಂತ ಅಂದ್ರೆ ಏನಾದರೂ ಒಂದು ಬೇಡಿಕೆ ಇಟ್ಟಿರಬೇಕು, ಅಥವಾ ಅವರಲ್ಲಿ ಭಯ ಹುಟ್ಟಿಸಿರ್ಬೇಕು, ಇಲ್ಲ ಅಂತಂದ್ರೆ ಅದೇ ನಾನು ಮೊದಲೇ ಹೇಳಿದಾಗೆ ಬೆದರಿಕೆಯನ್ನ ಹಾಕಿರ್ಬೇಕು. ಈ ಥರದ್ದು ಯಾವುದೂ ಕೂಡ ಈ ಪ್ರಕರಣದಲ್ಲಿ ಆಗದೇ ಇರುವಂಥ ಕಾರಣಕ್ಕಾಗಿ ರೇವಣ್ಣ ಅವರ ಈ ಪ್ರಕರಣಕ್ಕೂ ತ್ರೀ ಸಿಕ್ಸ್ಟಿ ಫೋರ್ ಎಗೂ ಯಾವುದೇ ರೀತಿಯಾದಂಥ ಅನ್ವಯ ಆಗೋದಿಲ್ಲ ಅನ್ನುವಂಥನ್ನ ಮೇಲಿನ ಮೇಲೆ ಉಲ್ಲೇಖ ಮಾಡುವಂಥ ಪ್ರಯತ್ನವನ್ನ ಸಿ ವಿ ನಾಗೇಶ್ವರ್ ಮಾಡಿದ್ದಾರೆ. ಈ ಮುಖ್ಯವಾಗಿ ಪ್ರಕರಣದ ತೀವ್ರತೆ ಇವರು ಆರೋಪ ಮಾಡಿರುವಷ್ಟರ ಮಟ್ಟಿಗೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರು ನ್ಯಾಯಾಧೀಶರ ಮನವೊಲಿಕೆ ಮಾಡುವಂತ ಪ್ರಯತ್ನವನ್ನ ಸಿ ವಿ ನಾಗೇಶ್ ಅವರು ಇಲ್ಲಿ ಬಹಳ ಸ್ಪಷ್ಟವಾಗಿ ಪಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದರ ಜೊತೆಗೇನೆ ಇನ್ನೊಂದು ವಿಚಾರ ಇವತ್ತು ಇಡೀ ವಾದ ಪ್ರತಿವಾದದಲ್ಲಿ ಉಲ್ಲೇಖ ಆಗಿರುವಂಥದ್ದು ಅಂತ ಅಂದ್ರೆ, ಆ ಮಹಿಳೆಯನ್ನ ಅಂದ್ರೆ ಸಂತ್ರಸ್ತ ಮಹಿಳೆಯನ್ನ ವಶಕ್ಕೆ ಪಡೆದಂತ ಆರು ದಿನಗಳ ತನಕನೂ ಕೂಡ C R P C one sixty four ಅಡಿ ಆಕೆಯ ಹೇಳಿಕೆಯನ್ನ ದಾಖಲು ಮಾಡಲಿಲ್ಲ. ಅಂದ್ರೆ ನ್ಯಾಯಾಧೀಶರ ಎದುರು ಕರ್ಕೊಂಡೋಗಿ ಆಕೆಯ ಹೇಳಿಕೆಯನ್ನ ದಾಖಲು ಮಾಡಲಿಲ್ಲ ಅನ್ನುವಂಥದ್ದನ್ನು ಕೂಡ ಮೇಲಿನ ಮೇಲೆ ಇವತ್ತು ಉಲ್ಲೇಖ ಮಾಡುವಂತ ಪ್ರಯತ್ನಗಳಾಗಿದೆ. ಅಂತ ಅಂದ್ರೆ ಮಹಿಳೆ ಇಲ್ಲಿ ನಾನು ಕಿಡ್ನಾಪ್ ಆಗಿದೆ ಅನ್ನುವಂಥದ್ದನ್ನ ಆರಂಭಿಕ ಹಂತದಲ್ಲಿ ಆಕೆ ಹೇಳೋಕ್ ಹೋಗಿರ್ಲಿಲ್ಲ. ಅಂದ್ರೆ ಆಕೆ ಆ ಥರ ದೂರ ಇರ್ಲಿಲ್ಲ ಮಹಿಳೆಯದು. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ವಿಡಿಯೋಗಳೆಲ್ಲ ವೈರಲ್ ಆಗಿದೆ. ನಿನ್ನೆ ಕೂಡ ಒಂದು ವಿಡಿಯೋ ಬಂದಿದೆ, ನೀವು ಒಂದು ನೋಡಿರ್ಬೋದು. ಅದರಲ್ಲಿ ಈಗ ಯಾರು ಈ ಸಂತ್ರಸ್ತೆ ಕಂಪ್ಲೇಂಟ್ ಅಂತ ಹೇಳಲಾಗ್ತಾ ಇದೆಯಲ್ಲ, ಆಕೆನೆ ನನ್ನ ಯಾರು ಕಿಡ್ನಾಪ್ ಮಾಡಿಲ್ಲ, ನಾನೊಂದು ಸುಮ್ಮನೆ ಒಂದು ನಾಲ್ಕೈದು ದಿವಸ ಇಲ್ಲಿ ಇದ್ದು ಹೋಗೋಣ ಅಂತ ಬಂದಿದ್ದೆ, ಇವ್ರು ನೋಡ್ರೆ ನನ್ನ ಕಿಡ್ನಾಪ್ ಅಂತ ಇಲ್ಲ ಈಗ ಬಿಂಬಿಸುವಂತ ಕೆಲಸ ಆಗಿದೆ, ನನ್ನ ಮಗಂಗೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಈ ಥರದ್ದನ್ನೆಲ್ಲ ಆ ಮಹಿಳೆ ಹೇಳಿರುವ ಮುಖೇನವಾಗಿ ಇದಕ್ಕೆ ಬೇರೆ ಬೇರೆ ತಿರುವು ಪಡೀತಾ ಇರುವಂಥದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಅದೇ ವಿಚಾರ ಇವತ್ತು ಕೂಡ ಪ್ರಸ್ತಾಪ ಆಗಿದೆ. ಆಕೆ section one one sixty four ಅಡಿ C R P C one sixty four ಅಡಿ ಯಾವುದೇ ರೀತಿಯಾದಂಥ ಸ್ಟೇಟ್ಮೆಂಟ್ ಅನ್ನ ಆಕೆ ನ್ಯಾಯಾಧೀಶರ ಮುಂದೆ ಮಾಡಿಲ್ಲ. ಯಾಕೆ ಇವ್ರು ಮಾಡಿಸ್ಕೊಳ್ಳಿಲ್ಲ ಅನ್ನುವಂಥ ಅನುಮಾನ ವ್ಯಕ್ತಪಡಿಸುವಂತಹ ರೀತಿಯಲ್ಲೂ ಕೂಡ ಸಿ ವಿ ನಾಗೇಶ್ ಅವರು ಇವತ್ತು ತಮ್ಮ ವಾದವನ್ನ ಹೂಡಿದ್ದಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.